ಸಭೆಯಲ್ಲಿ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಮಾತನಾಡಿ, ಶ್ರೀ ಅಡವಿ ಸಿದ್ದೇಶ್ವರ ಸುಕ್ಷೇತ್ರ ಈ ಭಾಗದ ಪ್ರಮುಖ ಯಾತ್ರಾ ಸ್ಥಳವಾಗಿದ್ದು, ಶ್ರೀಮಠದ ಆವರಣದಲ್ಲಿ ನಡೆಯುವ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಗತ್ಯ ಸಹಕಾರ ನೀಡಲಾಗುವುದು. ಕ್ಷೇತ್ರಕ್ಕೆ ಬರುವ ಭಕ್ತರಿಗೆ ಕುಡಿಯುವ ನೀರಿನ ಸೌಲಭ್ಯ, ವಿದ್ಯುತ್, ಸಾರಿಗೆ ಸಂಚಾರಕ್ಕಾಗಿ ಬಸ್ಗಳ ವ್ಯವಸ್ಥೆ ಸೇರಿದಂತೆ ಸರ್ಕಾರದಿಂದ ಅಗತ್ಯ ನೆರವು ನೀಡಲಾಗುವುದು. ಗ್ರಾಮದಲ್ಲಿ ಹಾಗೂ ಶ್ರೀಮಠದಲ್ಲಿ ಅಗತ್ಯವಿರುವ ಸೌಕರ್ಯಗಳನ್ನು ಕಲ್ಪಿಸುವುದಕ್ಕೆ ಗ್ರಾಮಸ್ಥರು ಕೈಜೋಡಿಸಿದ್ದಲ್ಲಿ ಮಾತ್ರ ಕಾರ್ಯಕ್ರಮ ಯಶಸ್ಸು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಗ್ರಾಮಕ್ಕೆ ಒಳ್ಳೆಯ ಹೆಸರು ಬರುವ ರೀತಿಯಲ್ಲಿ ಕಾರ್ಯಕ್ರಮ ನಡೆಸೋಣ ಎಂದು ತಿಳಿಸಿದರು.
ಶ್ರೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ಕಾಲಾಯ ನಮೋ ಕಲವಿಕರುಣಾಯ ನಮೋ ಬಲಾಯ ನಮೋ ಬಲವಿಕರುಣಾಯ ನಮೋ ಬಲಭೇಭ್ಯೋ ಘೋರಘೋರಾತರೇಭ್ಯಃ ಸರ್ವೇ ದೇವ ಸರ್ವಾಹಣೋ ದಿವ್ಯರ್ಬ್ರಹ್ಮ ಶಿವೋ ಮೇ ಸದಾ ಶಿವೋಂ.
ಎರಡ್ ಸಲ ತೆಗಿ ಉಲ್ಟಾ ಪಲ್ಟಾ ಆ ಕಡೆಯಿಂದ ಆ ಕಡೆಯಿಂದ ತೆಗಿ ಎಲ್ಲಾರು ಬರ್ಲಿ. ಕರೆಕ್ಟ್ ಕೊಡ್ರಿ.
ವನಸ್ಪತಿರಸೋಪೇತ ಗಂಧಾಢ ಧೂಪೋತ್ತಮಹಾಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹೀತಾಂ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಧೂಪಮಾಗ್ರಹಪಯಾಮಿ. ಗುರು ದೇವ ನಿಮಗೆ ಆಗಿ ಜಂಗಮ ಜಗವಾಗಿ ಸಂಗರಹಿತ ಪರಪ್ರದಿಯ ನದಿಯಾಗಿ ಸಾಧು ಸದ್ಗುರು.
ಅಂದರೆ ಕ್ಷೇತ್ರದ ಶಾಸಕರು ಹಿರಿಯರಾಗಿರ್ತಕ್ಕಂಥ ನಮ್ಮ ಶ್ರೀ ಹಂಪೆ ನಾಯ್ಕರವರೇ, ನಮ್ಮ ಆತ್ಮೀಯರು ಮಾಜಿ ಶಾಸಕರಾಗಿರ್ತಕ್ಕಂಥ ದರ್ಶನಗೌಡರವರೇ, ಹಾಗೂ ಹಿರಿಯರಾದ ಹನುಮನಗೌಡರವರೇ, ರಾಜಶೇಖರ್ ಪಾಟೀಲ್ರವರೇ, ನಮ್ಮ ಗಫೂರ್ ಸಾಬ್ರವರೇ, ಶ್ರೀಶೈಲ್ ಗೌಡ್ರೆ, ಅಮರೇಶಪ್ಪನವರೇ ಮತ್ತು ಈ ಗ್ರಾಮದ ಹಾಗೂ ಸುತ್ತಮುತ್ತಲ ಗ್ರಾಮದ ಬಂದಿರತಕ್ಕಂಥ ಎಲ್ಲ ಆತ್ಮೀಯರೇ, ಈಗಾಗಲೇ ಇದು ಕಾರ್ಯಕ್ರಮ ಏನೇ ಮಾಡಿದ್ರು ಸಹಿತ, ಯಾರೇ ಸಹಾಯ ಮಾಡಿದ್ರು ಸಹಿತ ಊರವರು ಇಲ್ಲಿ ಸದ್ಭಕ್ತರೆಲ್ಲ ಭಾಳ ನಿಷ್ಠೆಯಿಂದ ಕೆಲಸ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ನಾವು ಮೊದಲನೇ ಸಾರಿ ಮೀಟಿಂಗ್ ಮಾಡಿದಾಗ ನಾವು ಹೇಳಿದ್ವಿ, ಯಾಕಂದ್ರೆ ನಾವು ಊರೂರು ತಿರುಗಾಡ್ಬೇಕಾಗ್ತದೆ, ನಮ್ಮ ಹೊರಗಡೆ ಇರ್ತೀವಿ. ಟೈಮಿಗೆ ಬಂದಾಗ ಸರ್ಕಾರ ವತಿಯಿಂದ ಏನೇನು ಬೇಕೋ ಅದನ್ನೆಲ್ಲ ಶಾಸಕರು ನಾವು ಮಾತಾಡಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕರ್ಕೊಂಬಂದು ಅದು ಪ ನೀರಿಂದ ಇರ್ಬೋದು, ಕರೆಂಟಿಂದ ಇರ್ಬೋದು, ಮತ್ತು ರಸ್ತೆ ಕ್ಲೀನ್ ಮಾಡತಕ್ಕಂಥದ್ದು ಇರ್ಬೋದು, ಈ ಮೂರು ಮತ್ತು ಬಸ್ಗಳು ಏನೋ ಬೇಕಾದರೆ ಬಸ್ಗಳು, ಈ ನಾಲ್ಕು ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಮಾತು ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತೀವಿ. ಅದು ನಾನು ಮತ್ತೆ ಇವತ್ತು ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ಮತ್ತು ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕು ಬರ್ತೀವಿ. ಬಂದೆಲ್ಲ ಅಧಿಕಾರಿಗಳು ಕರೆದು ಅಯ್ಯ ಅವ್ರು ಏನು ಈಗ ಡೇಟ್ಸ್ ಕೊಟ್ಟರು ಆ ಡೇಟ್ಸ್ ಪ್ರಕಾರ ಅವರೆಲ್ಲರಿಗೂ ಜವಾಬ್ದಾರಿ ಒಪ್ಪಿಸ್ತೀವಿ. ಆ ಸಮಯದಲ್ಲಿ ನಾವು ಸಹಿತ ನಾನು ಶಾಸಕರು ಮತ್ತು ಎಲ್ಲರೂ ಇಲ್ಲೇ ಇದ್ದು ಆ ಎರಡು ಮೂರು ದಿವಸ ಏನು ನಡೀತಾ ಇದೆ ನಾವು ಜವಾಬ್ದಾರಿ ಯಾರಿಗಾದ್ರೂ ಒಪ್ಪಿಸಿ ಮಾಡಿಸ್ತೀವಿ. ಅದು ಉಳಿದಂಥ ನಾಳ ಮತ್ತು ಊರು ಕ್ಲೀನ್ ಮಾಡೋದು, ಈ ಅದೇನೋ ಮಲ್ಲಿಕಾರ್ಜುನ ಹೇಳ್ತದೆ ಅದೇನೋ ತೆಗಿಬೇಕಂತೇಳಿ ಏನಂತಾರೆ ಅದನ್ನು, ಕಸ ಅವೆಲ್ಲ ನೀವು ಲೋಕಲ್ನವ್ರು ಮಾಡ್ಬೇಕಾಗ್ತದೆ. ಅದನ್ನೆಲ್ಲ ಏನು ಮಾಡ್ತೀರೋ ಬಸನಗೌಡರು ಜವಾಬ್ದಾರಿ ಒಪ್ಕೊಂಡಿರೋದು. ಬಸನಗೌಡರು ಯಾವುದೋ ಒಂದು ಎರಡು ಮೂರು ಜೆ ಸಿ ಬಿ ಅದು ಕಳಿಸ್ತಾರೆ, ನೀವು ಎಲ್ಲರೂ ಹೋಗ್ಬೇಕು, ಸಹಕಾರ ನೋಡ್ಬೇಕು. ಅದು ಕ್ಲೀನ್ ಮಾಡಿಸಿ ಹಳ್ಳದಲ್ಲಿ ಜನರು ಹೋಗೋಕ್ಕೆ ಬರೋಕ್ಕೆ, ಯಾಕಂದ್ರೆ ಅಲ್ಲಿ ಸ್ವಲ್ಪ ನೀರಿದ್ದರೆ ಹಳ್ಳದಲ್ಲಿ ಭಾಳ ಅನುಕೂಲ ಆಗ್ತದೆ. ಮತ್ತು ಈ ಕಡೆಯಿಂದ ಆ ಕಡೆಯಿಂದ ಬಲಗನೂರು ಕಡೆಯಿಂದ ಆ ಕಡೆಯಿಂದ ಬರೋ ಜನರು ಬರೋಕ್ಕೆ ಹೋಗೋಕ್ಕೆ ಅನುಕೂಲ ಆಗ್ತದೆ. ಆ ಗಿಡ ಪಡಗಳು ಏನಾದರೂ ಕ್ಲೀನ್ ಮಾಡಿಬಿಡ್ರಿ. ಮತ್ತು ಉಳಿದಿದ್ದು ಏನು ಲೋಕಲ್ನಾಗ ಕೆಲಸ ನಡ್ತಾಯಿದೆ ಎಲ್ಲರೂ ಸಹಕಾರ ಬೇಕು, ಎಲ್ಲ ಜನರು ಬಂದು ಜಾಗ ಬಾ.
ಮಾಜಿ ಶಾಸಕ ಬ್ಯಾಗವಾಟ್ ಬಸನಗೌಡ ಮಾತನಾಡಿ, ಜ್ಯೋತಿ ಯಾತ್ರೆ ಐದುನೂರು ಗ್ರಾಮಗಳಲ್ಲಿ ಸಾಗಿ ಬರುತ್ತಿದ್ದು, ಗ್ರಾಮಸ್ಥರು ಭವ್ಯವಾಗಿ ಸ್ವಾಗತ ಮಾಡುತ್ತಿದ್ದಾರೆ. ಕಾರ್ಯಕ್ರಮಕ್ಕೆ ರಾಜ್ಯಮಟ್ಟದ ಸಚಿವರನ್ನು ಹಾಗೂ ಎಲ್ಲಾ ಪಕ್ಷಗಳ ಶಾಸಕರನ್ನು, ಜನಪ್ರತಿನಿಧಿಗಳನ್ನು ಆಹ್ವಾನಿಸಲಾಗುವುದು. ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ನೀಡಬೇಕಾಗಿದೆ. ಏಪ್ರಿಲ್ ಹತ್ತರಿಂದ ಏಪ್ರಿಲ್ ಇಪ್ಪತ್ತೊಂಬತ್ತರವರೆಗೆ ಬಸವ ಪುರಾಣ, ಏಪ್ರಿಲ್ ಮೂವತ್ತರಂದು ನೂತನ ಶ್ರೀ ಅಡವಿ ಸಿದ್ದೇಶ್ವರ ಶಿಲಾಮಂದಿರ ಉದ್ಘಾಟನೆ ಮತ್ತು ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳ ಪಟ್ಟಾಧಿಕಾರ ಮಹೋತ್ಸವ, ನೂತನ ರಥ ಲೋಕಾರ್ಪಣೆ, ಮೇ ಒಂದರಂದು ಸಾಮೂಹಿಕ ವಿವಾಹಗಳು, ಮೇ ಎರಡರಂದು ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಮೇ ಮೂರರಂದು ರೈತ ಸಮಾವೇಶ, ಮೇ ನಾಲ್ಕರಂದು ಲಕ್ಷ ದೀಪೋತ್ಸವ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆಯಲಿದ್ದು, ಶ್ರೀಮಠದ ಕಾರ್ಯಕ್ರಮಗಳಲ್ಲಿ ನಾಡಿನ ವಿವಿಧ ಶ್ರೀಗಳು ಆಗಮಿಸಲಿರುವುದರಿಂದ ಯಾವುದೇ ತೊಂದರೆಯಾಗದಂತೆ ಕಾರ್ಯಕ್ರಮದ ಯಶಸ್ಸಿಗೆ ಪ್ರತಿಯೊಬ್ಬರು ಸಹಕಾರ ನೀಡುವಂತೆ ಕೋರಿದರು.
ವ್ಯವಸ್ಥೆ ಗಟ್ಟಿ ಐತಿಲ್ಲ ಅಂತ ಕೇಳಿ ಸರ್ಕಾರಕ್ಕೆ ಮಾಡೇ ಮಾಡ್ತೈತ್ರಿ.
ನಮ್ಮ ಸ ನಾನು ಸಾಯಲ್ಲ, ನನ್ನ ಜವಾಬ್ದಾರಿ ಅದನ್ನು ಏನು ಹೇಳಿದ್ರು ಅದನ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಅವತ್ತು ಹೇಳಿದ್ರೆ ಇವತ್ತು ಹೇಳಿದ್ರೆ ಮಾಡ್ತೀವಿ. ನಮಗೇನು ಜವಾಬ್ದಾರಿ ಇರ್ತಾರೆ ಮಾಡ್ತೀವಿ.
ಹಂಗೆ ಹೇಳಿವಿ ನಾವು, ನಾವು ಹಂಚ್ಕೊಳ್ಳಲ್ಲ ಅಂತ ಹೇಳಿ.
ಮರಿ ಬಸವಲಿಂಗ ಮಹಾಸ್ವಾಮಿಗಳ ಪಾದಾರ ಬಂಧುಗಳನ್ನು ಹಿರಿಯರು ನಮ್ಮವರೇ ಆದಂಥ ಸಣ್ಣ ನೀರಾವರಿ ಮಂತ್ರಿಗಳಾದಂಥ ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಬರೆ, ನಮ್ಮ ಹಿರಿಯರು ಶಾಸಕ ಮಿತ್ರರಾದಂಥ ಉಪಯ ಸಾವ್ಕಾರ್ ಅವರೇ, ಹಿರಿಯರಾದಂಥ ಹನುಮನಗೌಡ್ರೆ, ರಾಜಶೇಖರ್ ಪಾಟೀಲ್ರೇ, ನಮ್ಮ ಗಫೂರ್ ಸಾಹೇಬ್ರೆ, ಶ್ರೀಶೈಲ್ ಗೌಡ್ರೆ, ಶರಣಯ್ಯನವರೇ, ಅಮರೇಶಪ್ಪನವರೇ ಮತ್ತು ಮಲ್ಲಿಕಾನವರೇ, ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಈ ಮಠದ ಭಕ್ತಾದಿಗಳೇ ಮತ್ತು ಪತ್ರಿಕಾ ಬಂಧುಗಳೇ, ಈಗಾಗಲೇ ಎರಡು ಮೂರು ಸಭೆ ಆಗಿದ್ದಾವೆ. ಒಂದು ಹಂತಕ್ಕೆಲ್ಲವೂ ಕೂಡ ಯಾವ್ಯಾವ ಮಾಡ್ಬೇಕಂತಕ್ಕಂಥ ವಿಚಾರ ಈಗಾಗಲೇ ಯಾವ ರೀತಿ ಮಾಡ್ಬೇಕಂತ ತೀರ್ಮಾನ ಆಗಿದೆ. ಈಗ ನಾವು ಮೊದಲು ಜ್ಯೋತಿ ಯಾತ್ರೆ ಮಾಡಬೇಕು. ಈ ಜ್ಯೋತಿ ಯಾತ್ರೆ ಸುಮಾರು ಐದುನೂರು ಐದುನೂರ ಐವತ್ತು ಊರುಗಳಲ್ಲಿ ಪೂಜ್ಯ ತಾತನವರ ಗದ್ದೆಗಳಿದಾವೆ. ಆ ಜ್ಯೋತಿ ಯಾತ್ರೆ ಆದಾಗ ನಾವೆಲ್ಲ ಕಡೆ ಎಲ್ಲ ಊರುಗಳಿಗೆ ಹೋದಾಗ ಇಲ್ಲಿರ್ತಕ್ಕಂಥ ಪಟ್ಟಿ ಏನು ಕೊಡ್ತಾರೆ ಅವರು, ನಾವು ಅವರು ಅಷ್ಟು ಕೊಡು ಇಷ್ಟು ಕೊಡತ್ತೆ ಯಾರಿಗೂ ಇದು ಮಾಡಿಲ್ಲ ಇವತ್ತಿನವರೆಗೂ. ಆದ್ರೆ ಬರ್ತಕ್ಕಂಥ ವಿಚಾರ ನೋಡ್ಕೊಂಡು ಒಂದು ಡಾಕ್ಟರ್ ಬಸವರಾಜ್ ಡಾಕ್ಟರ್ ಕೂಡ ಊರಲ್ಲಿಲ್ಲ. ಒಂದು ಎರಡು ಮೂರು ದಿವಸದ ಮೇಲೆ ನಾವು ನಾವು ಕೂತ್ಕೊಂಡು ಮೊದಲು ಯಾವ ರೀತಿ ಎಷ್ಟೆಷ್ಟು ಬಂದಿದೆ, ಏನು ಬಂದಿದೆ, ಅದಕ್ಕೊಂದು ಪ್ರೋಗ್ರಾಮ್ ಮಾಡ್ಕೊಂಡು ಮುಂದೆ ಏನು ಅದಕ್ಕೆ ಯಾವ ರೀತಿ ಕಾರ್ಯ ಮಾಡಬೇಕು, ಏನು ಎಷ್ಟು ಖರ್ಚು ಬರುತ್ತೆ, ಅದಕ್ಕೆ ಇನ್ನೂ ಒಂದು ಎಸ್ಟಿಮೇಟ್ ಆಗಿಲ್ಲ. ಈಗ ಸುಮ್ಮನೆ ಒಂದು ಅಂದಾಜಿನ ಪ್ರಕಾರ ಮಾಡಿದ್ದೀವಿ. ಅದು ಎಲ್ಲರೂ ಕೂತ ಏನೇನು ಮಾಡ್ಬೇಕಂತಕ್ಕಂಥ ವಿಚಾರ, ಒಟ್ಟು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈ ಬೋಸರಾಜ್ ಹೇಳಿದರೆ.
ಶಾಸಕ ಜಿ ಹಂಪಯ್ಯ ನಾಯಕ್ ಮಾತನಾಡಿದರು. ಶ್ರೀ ಮರಿ ಬಸಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳು, ಕೃಷಿ ಬೆಳೆ ಆಯೋಗದ ಮಾಜಿ ಅಧ್ಯಕ್ಷರಾದ ಹನುಮಗೌಡ ಬೆಳಗುರ್ಕಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಬಿಕೆ ಅಮರೇಶಪ್ಪ, ಶರಣಯ್ಯ ಸ್ವಾಮಿ ಗುಡದಿನ್ನಿ, ರಾಜಶೇಖರ್ ಪಾಟೀಲ್ ಸೇರಿದ ರಾಜಶೇಖರ್ ಪಾಟೀಲ್ ಸೇರಿದಂತೆ ಗ್ರಾಮದ ಮುಖಂಡರು ಇದ್ದರು.